Welcome to my YouTube channel. Sorry, ಎಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬೇರೆ ಕೆಲಸದಲ್ಲಿದ್ದೆ. ಇದೇ ಗಾಡಿ ತೊಗೊಂಡೆ ನೋಡಿ. ಸ್ವಲ್ಪ ಬಿಸಿಲತ್ತಲ್ಲ, ಮುಂದ್ಗಡೆ ಇದು ಹಾಕಿದ್ದೆ. ನಾಳೆ, ಇವತ್ತು ನಮ್ಮ ಹೆಸರಲ್ಲೇ ಬರುತ್ತೆ, ಎಲ್ಲ ಪೇಪರ್ಸ್ ನಮ್ಮ ಹೆಸರಲ್ಲೇ ಆಗುತ್ತೆ ಗಾಡಿ. ನಾಳೆ ಕಿತ್ತೋದು ಗಾಡಿ ಇಲ್ಲಿಂದ. ನಮಸ್ತೆ ಕರ್ನಾಟಕ ಜನತೆಗೆ. ಏನಿಲ್ಲ, ಮನೆಯಲ್ಲಿ ಏನೋ ಬೋರಮ್ನು ಮಾಡ್ತಾ ಇದ್ದಾರೆ. ಇವಾಗ ಜಸ್ಟ್ ಊರಲ್ಲಿ ಹೋಗಿದ್ದೆ. ಊರಲ್ಲಿ ಬಂದ್ಕೊಂಡು ಗಾಡಿಯಲ್ಲಿ ಕುತ್ಕೊಂಡಿದ್ದೆ, ಬಂದರು. ನೋಡೋಣ, ಅಲ್ಲಿ ಹೋಗಿ ತೋರಿಸ್ತೇನೆ ನಿಮಗೆ, ಆಯಿತಾ? ಹಿಂಗಿದೆ ನನ್ನ ಗಾಡಿ, ತೋರಿಸ್ತೇನೆ. ವಿಡಿಯೋದಲ್ಲಿ ಹಾಕಿದ್ದೀನಿ, ಯೂಟ್ಯೂಬಲ್ಲಿ ವಿಡಿಯೋಗಳು ಹಾಕಿದ್ದೇನೆ. ಇಲ್ಲಿ ಕುತ್ಕೊಂಡಿದ್ದಾರೆ ನೋಡಿ, ನನ್ನ ಮುದ್ದು ಸೊಸೆ, ನಮ್ಮ ಸಣ್ಣ ಅಕ್ಕನ ಮಗಳು. ಇದೇನಾ ಕೆಳಗಡೆ? ಹಾಂ, ಇವಳಿಗೆ ನಾನು ಗಂಟು ಹಾಕ್ತಾರಂತೆ.
ಹೆಣ್ಣ ಅದಾವೇನ್ರಿ ಹೆಣ್ಣ? ಹೆಣ್ಣ ಅದಾವೇನ್ರಿ ಹೆಣ್ಣ? ಓ ಮಾವ, ಓ ಅತ್ತಿ, ಓ ಅಳಿಯ, ಹೆಣ್ಣಿದ್ರ ಕೊಡ್ರಿ, ಪುಣ್ಯ ಕಟ್ಕೋ ಆಯಿ.
ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ಯಾರು ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ವಯಸ್ಸ 50 ಆಗ್ಯಾವ್ರಿ, ಯಾರು ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ.
ಹೆಣ್ಣ ಅದಾವೇನ್ರಿ ಹೆಣ್ಣ?
ವಯಸ್ಸ 50. ಏ, ಯಾರು ನೀನು?
ಏ ಮುತ್ಯ, ನೀವು ಯಾರ್ದಕ್ಕೆ ಅಡ್ಡ ಬರ್ತೀವ ಮರ್ಯ? ಏ ಹೋಗ್ಲಿ ಅಜ್ಜ, ನಿಮ್ಮ ಓನ್ಯಾಗ ಹೆಣ್ಣು ಅದಾವನ?
ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾತ್ ಹೆಣ್ಣ ಅಡ್ಡಾಡ್ಕ್ಯಾಡಿ ಇಲ್ಲಿ ಪಡ್ಯಪ್ಪ ಅವ್ನ ಮನ್ಯಾಗ ಆಡ್ದಾವ ಅಂದ್ರು.
ಹಾ.
ಬಂದನು. ಅವ್ ಏನ್ ಕೇಳೋನು ಏನ್ ಮಾಡೋಣ ಅಂತ ನಾನು, ಅವ್ರು ಯಾರು ಕಾಣವಲ್ರಲ್ಲ.
ಕೇಳೋಣ? ಕೇಳೋನು ಬಾ, ಹೇಳ್ತಾನೆ.
ಹಾ.
ಕೇಳೋನು ಬಾ.
ಕೇಳುನಾ? ಏ ಪಡ್ಯಪ್ಪ.
ಮಾಮ.
ಏ ಮಾಮ ಎಲ್ಲಿ ಹೊಲಕ್ ಹೋಗ್ಯಾನ ಅಂಬಲ್ಲ, ಅವ ಇದ್ದಂಗ ಕಾಣುದಿಲ್ಲ ಅವ.
ಅತ್ತಿ, ಹೆಣ್ಣಿದ್ರ ಕೊಡುವ, ಪುಣ್ಯ ಬರ್ತತಿ ಮಾಮ. ಏ ಹಿಂಗ್ ಬೇಡ್ರಿ ಮಾಮ.
ಮಾಮ, ಪಡ್ಯಪ್ಪ ತಿಳ್ಸೋಕ.
ಈಗೀಗ ಏನಾರ ಗಂಟು ಹಾಕ್ತಾರಂತೆ. ನಮ್ಮಣ್ಣ, ಇವ್ರು ನಮ್ಮಮ್ಮ. ನೋಡ್ರಿ, ಈಕಿ ತ್ರಿಪುರ ಸುಂದರಿ ನನ್ನ ಗಂಟು ಹಾಕ್ತಾರಂತ. ಇಲ್ಲಿ ಮುಖ ಸಹ ನೀನ ಇಲ್ಲಿ ಹ್ಯಾಂಗ ಕಟ್ಕೊಳ್ಳ ನನಗೆ?
ಕಾಲು ಬೀಳ್ತಾನೋ ಮಾಮ. ಈಜಾಡ್ತಾನೆ ಬಿಡ ಬಿಡ, ನಾ ಬರುದಿಲ್ಲ ಮಾಮ. ಅವ್ವ ಅವ್ವ ಕಾಪಾಡಲ್ಲಿ ಅವ್ವ, ಮೋಸ ಮಾಡಬೇಡ ಅವ್ವ. ಅವ್ವ. ಮಾಮ ಪ್ಲೀಸ್ ಬಿಡು ಮಾಮ, ಬಿಡು ಬಿಡು ಆ, ಬಿಡ್ ನೀ ಕೈ ಬಿಡ. ಕೈ ಬಿಡ. ಆಯಿ ಬಾರ ಆಯಿ, ನನ್ನ ಕಾಪಾಡು ಬಾರ. ನೀವು ಕೈ ಮುಗಿತನ ಬರ್ರಿ, ನಿನ್ನ ನಿಮ್ಮ ಕಾಲು ಬೀಳ್ತಾನ ಬರ್ರಿ, ನಾನು ಬಿಡ್ರಿ ಯಪ್ಪ, ನಮ್ಮ ಪಾಲಿಗೆ ಸತ್ತ.
ನೋಡ್ರಿ, ಇದಕ್ಕ ನನ್ನ ಗಂಟು ಹಾಕ್ತಾರಂತ. ನಾವಲ್ಲ ಅನ್ನತೀನಿ. ಈಗ ಈ ಕರ್ಮಾರಿ ಇದಕ್ಕೆ ನನ್ನ ಗಂಟು ಹಾಕ್ತಾರಂತ. ನೀವೇ ಹೇಳ್ರಿ, ಇದ್ರಾಗ ಯಾರು ಚಂದ? ನಾನ್ ಚಂದ ಇದ್ರೆ ಈಕಿ ಚಂದ ಅದ. ಈಕೆ ಆಗಲೇ ಈಕಿ ಹಳ್ಳಿಗೆ ಹೋಗೋಣ, ಮತ್ತೆ ಈಕಿ ಹತ್ರ ಈಕಿ ಬಗ್ಗೆ ಗಂಟು ಹಾಕ್ತಾರಂತ ನನಗೆ. ನೋಡ್ರಿ, ಈಕಿ ಬಗ್ಗೆ ನಾನು ಮಾಡ್ಕೋತೀನ.
ಮಾಡ್ಕೋದಿಲ್ಲ ನನಗೆ ನಿಮ್ಮ ಹೇಳತ್ತಾಳ ನನ್ನ ಗಂಟ
ಏ ಮಾಮ ಇಲ್ಲಿ ಹೊಲಕ್ ಹೋಗ್ಯಾನ ಅಂಬಲ್ಲ, ಅವ ಇದ್ದಂಗ ಕಾಣುದಿಲ್ಲ ಅವ.
ಅತ್ತಿ, ಹೆಣ್ಣಿದ್ರ ಕೊಡುವ, ಪುಣ್ಯ ಬರ್ತತಿ ಮಾಮ. ಏ, ಹಿಂಗ್ ಬೇಡ್ರಿ ಮಾಮ.
ಮಾಮ, ಪಡ್ಯಮ್ಮ ತಿಳ್ಕೊಕ.
ಆಯ್ತ್ರಿ. ಇನ್ನೊಬ್ರು ಅದಾರ ಇಲ್ಲ, ನಮ್ಮ ಅಕ್ಕ ಬಂದಾರ, ಸಣ್ಣ ಅಕ್ಕ ಬಂದಿದಾರ. ಅದಕ್ಕೆ ನೋಡಿ ತೋರ್ಸ್ಕೊಂತ ಹೇಳಿ. ಇಲ್ಲಿ ಬರ್ರಿ ಯಾಕ ಇಲ್ಲಿ ಬಾ. ಅಲ್ಲಿ ಒಳಗೆ ನೋಡ್ರಿ. ಇಲ್ಲ ನೋಡ್ರಿ, ಈಗ ನಮ್ಮ ಮಾಯರಿಕಿ, ನಮ್ಮ ಮಾಯಿಗೆ ಸ್ವಲ್ಪ ಬಾಯ್ ಹಲೋ.
ಏ, ನನ್ ಯಾಕೋ ಬ್ಲಾಕ್ ಮಾಡಿದಿ?
ಮತ್ ನೀ ನನಗೆ ಕರಿಯ ಕರಿಯ ಅನ್ನತ್ತಿ.
ಏನ್ ಬ್ಲಾಕ್ ಮಾಡ್ಮೇಲೆ ಏನ್ ಬೆಳಗಾದಿ?
ಸರಿ ಆಯಾ, ಸರಿ, ನನಗೆ ಸಿಗಲ್ಲ ಸರಿ.
ಇಲ್ಲ ನೋಡ್ರಿ.
ಯಾರಿಗೆ?
ಇವ್ರು ನಮ್ಮ ಅಜ್ಜಿ ಅವ್ರಿ. ಇಲ್ಲಿ ಕಾಣಿಸ್ತಾವ ನೋಡ್ರಿ. ಯಾರು ನನಗಿಂತ ಚಂದ ನಮ್ಮ ಮಾಯಿನೇ ಅದಾಳ್ರಿ. ಅಂದ್ರೆ ನಮ್ಮ ಅಯ್ಯ ಅಂದ್ರೆ ನಮ್ಮ ಮೌನ ಅವ್ವ ರೀ. ಇವ್ರು ನಮ್ಮ ಅಕ್ಕ ಇವರು. ಇದು ಎಷ್ಟು ಬುಡ್ಡದ ನೋಡ್ರಿ, ಅಟ್ಟು ಬೆರಿಕೆ ಇದು. ಏನ್ರಿ? ಬಾಯ್ ಹಾಯ್. ಹೇಳ್ರಿ, ಏನ್ ಹೇಳ್ತಾರೆ? ನನ್ನ ಯೂಟ್ಯೂಬ್ ಚಾನಲ್ subscribe ಮಾಡೋಣ, ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡೋಣ.
ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ.
ಏನ ಏನ ಏನು ಹೇಳಿದೆ? ಸಪೋರ್ಟ್ ಮಾಡೋಣ ನೋಡಿ. ಅದ್ರ ಹಿಂದೆ ಇದು ಒಂದು ಹಂತ ಚುಟುಮುಳು, ಇದನ್ನು ಹಂತ ಬಿಟ್ಟದ್ರಿ. ಇದನ್ನು ಬುಡ್ಡು ಮುಂಗ್ಲಿನೇ ಅದ. ಅವನೇ ಒಂದು ಮೊದಲೇ ಬುಡ್ಡು ಮುಂಗ್ಲಿ, ಅದಕ್ಕೆ ಒಂದು ಮತ್ತೊಂದು ಬುಡ್ಡು ಮುಂಗ್ಲಿ ಬಿಟ್ಟದ ಅವನೊಂದು. ನೋಡಿ, ಪೂಜೆ ಹೆಂಗೆ ಮಾಡಿ ಮಾಡ್ಲತ್ತಾರ, ಇನ್ನೂ ಮಾಡತ್ತಾರ, ಇನ್ನೇನು ಮಾಡತ್ತಾರ. ಸುಮ್ಮನೆ ಹಂಗೆ ಬಡವ್ರ ಮನಿ ಮಾಡೋರ್ ಹಂಗೆ.
ಸ್ವಲ್ಪ ದಿನ ವೇಟ್ ಮಾಡಮ್ಮ, ನಿನ್ ಮಗ ಮುಂದ್ ಬರಾಕತ್ತಾನ. ನಿನಗೆ ಯಾರ್ಯಾರ ಆಡಿ ಕಣ್ಣ ನೀರ್ ತರ್ಸಿರಲ್ಲ, ಅವ್ರಿಗೆ ಪಕ್ಕಾ ರಿವೆಂಜ್ ತೊಂದೇ ತೋತೀನಿ. ಹಾ.
ಅಲ್ಲಿ ನೋಡ್ರಿ, ಹೆಂಗೆ ಬರ್ತಾಳೆ ಈಗ ತ್ರಿಪುರ ಸುಂದರಿ. ಇಲ್ಲದ ನೋಡ್ರಿ ನಮ್ಮ ತ್ರಿಪುರ ಸುಂದರಿ ಹಿಂಗೆ ಬರ್ತಾಳ್ರಿ. ಇದು ನಮ್ಮ ಗಾಡಿ ಮೊನ್ನೆ ತೊಗೊಂಡಿದ್ದು. ರೇಟ್ 18, 20, 20 ಕೂತಿದೆ ಟೋಟಲು. ಗಾಡಿ ನಿಂತ್ಕೊಂಡು, ಗಾಡಿ ಬಿಸಿಲಲ್ಲಿ ನಿಂತ್ಕೊಂಡೈತಿ. ಇವತ್ತು ಬಂದಿತ್ತು ನನ್ನ ಗಾಡಿ ಹೆಸರಲ್ಲಿ. ನಾಳೆ ಕಿತ್ತೋದು ಗಾಡಿ. ಇಲ್ಲೇ ಅದ ನೋಡ್ರಿ. ಈಕೆ ನಾನು.